Hey everyone, welcome back to my channel. If you are new here, don't forget to hit that subscribe button and turn on the notification so you never miss an update. So let's dive right into the video topic. ಆತ್ಮೀಯ ಶಿಕ್ಷಕ ಬಂಧುಗಳೇ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತೇನೆ. ಇತ್ತೀಚೆಗೆ ನಮ್ಮ ನಮ್ಮರೊಬ್ಬರು ನನಗೆ ಕರೆ ಮಾಡಿ ಈ ವರ್ಷದ ಗಳಿಕೆ ರಜೆ ನಗದೀಕರಣ ಸಂಬಂಧ ಆಗುವ ಆದಾಯ ತೆರಿಗೆ ಬಗ್ಗೆ ಸ್ಪಷ್ಟವಾಗಿ ತಿಳಿಸಿ ಅಂದಿದ್ರು. ಹಾಗಾದರೆ ನಾನು ಹಿಂದೆ ಈ ವಿಷಯವನ್ನು ಸರಳವಾಗಿ ನಿಮಗೆ ಅರ್ಥ ಮಾಡಿ ಕೊಡ್ತೀನಿ. ಸೊ ನನ್ನ ವಿಡಿಯೋ ಸ್ಟಾರ್ಟ್ ಮಾಡುವ ಮುಂಚೆ ಪ್ಲೀಸ್ ನೀವು ಏನಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಗೇನಾದರೆ ಕ್ವಶನ್ಸ್ ಇದ್ದರೆ ಕಾಮೆಂಟ್ ಸೆಕ್ಷನ್ನಲ್ಲಿ ಕೇಳಿರಿ. ಹೀಗಿದೆ ನೋಡಿ, ಆರು ಅರವತ್ತೆರಡು ಸಾವಿರ ಎಂಟುನೂರು ಬೇಸಿಕ್ ವೇತನ ಇರುವ ಎರಡು ಸಾವಿರದ ಏಳು ಹಾಗೂ ಎರಡು ಸಾವಿರದ ಎಂಟು ಬ್ಯಾಚ್ ಶಿಕ್ಷಕರ ವೇತನ ಒಟ್ಟು ಆದಾಯ ಸುಮಾರು ಎಂಟು ಲಕ್ಷ ಎಪ್ಪತ್ತು ಸಾವಿರ ಆಗುತ್ತೆ. ಗಣಿಕೆ ರಜೆ ನಗದೀಕರಣ ಮಾಡಿಸಿಕೊಂಡ್ರೆ ಇನ್ನು ಸುಮಾರು ಮೂವತ್ತು ಸಾವಿರ ನಿಮಗೆ ಸಿಗುತ್ತೆ. ಇದರಿಂದಾಗಿ ನಿಮ್ಮ ಒಟ್ಟು ಆದಾಯ ಒಂಬತ್ತು ಲಕ್ಷ ಏಳು ಸಾವಿರ ಆಗುತ್ತೆ. ಈಗ ಇದು ಆ ಹೊಸ ಆದಾಯ ತೆರಿಗೆ ಪ್ರಕಾರದ that is new tax slab ವ್ಯಾಪ್ತಿಗೆ ಬರುತ್ತದೆ. ನೋಡಿ, ಏಳು ಲಕ್ಷ ಎಪ್ಪತ್ತೈದು ಸಾವಿರರವರೆಗೆ ಯಾವುದೇ ತೆರಿಗೆ ಪಾವತಿಸುವ ಅವಶ್ಯಕತೆ ಇಲ್ಲ. ಆದರೆ ಏಳು ಸಾವಿರ ಎಪ್ಪತ್ತೈ ಸಾರಿ ಏಳು ಲಕ್ಷ ಎಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚಿನ ಮೊತ್ತಕ್ಕೆ ಮಾತ್ರ ತೆರಿಗೆ ಪಾವತಿಸಬೇಕಾಗುತ್ತದೆ. ಒಂದು ಉದಾಹರಣೆ ಕೊಡ್ತೀನಿ. ನೀವು ಗಳಿಕೆ ರಜೆ ನಗದೀಕರಣ ಮಾಡಿಸ್ಕೊಂಡಿಲ್ಲ ಅಂದ್ ಅಂದ್ಕೊಂಡ್ರೆ ಆದಾಯ ಮೊತ್ತ ಎಂಟು ಲಕ್ಷ ಎಪ್ಪತ್ತು ಸಾವಿರ ಆಗುತ್ತೆ. ಅದರಲ್ಲಿ ಏಳು ಲಕ್ಷ ಎಪ್ಪತ್ತೈದು ಸಾವಿರವರೆಗೆ ತೆರಿಗೆ ಇಲ್ಲ. ಉಳಿದ ಒಂದು ಲಕ್ಷಕ್ಕೆ ಹತ್ತು ಪರ್ಸೆಂಟ್ ತೆರಿಗೆ ಕಟ್ಟಬೇಕಾಗ್ತದ ನಿಮ್ಗೆ. ಅಂದರೆ ಹತ್ತು ಸಾವಿರ ಪ್ಲಸ್ ಎಕ್ಸ್ಪೆಕ್ಟೆಡ್ ನೀವು ಮಾಡಬಹುದು. ಅನುಮಾನ ಮೂವತ್ತು ಸಾವಿರ ಆದಾಯ ತೆರಿಗೆ ಆಗ್ತದೆ ನೋಡ್ರಿ. ಆದರೆ ನೀವು ನಗದೀಕರಣ ಮಾಡಿಸ್ಕೊಂಡ್ರೆ ಅದು ಒಂಬತ್ತು ಲಕ್ಷ ಏಳು ಸಾವಿರ ಇರುತ್ತದೆ. ಇದರ ಮೇಲೆ ಮೂವತ್ತ್ಮೂರು ಸಾವಿರ ಎರಡು ನೂರು ಪಾವತಿಸಬೇಕಾಗುತ್ತದೆ. ನೀವು ಮೂವತ್ತೇಳು ಸಾವಿರ ಸಿಗುವುದಕ್ಕೆ ಹೋದು ಅದರಲ್ಲಿ ಮೂವತ್ತ್ಮೂರು ಸಾವಿರದ ಎರಡು ನೂರು ತೆರಿಗೆ ಕೊಟ್ಟರೆ ಕೈಗೆ ಬರುವುದು ಅಷ್ಟೇನು ಜಾಸ್ತಿ ಆಗುವುದಿಲ್ಲ.
ಆದಾಯ ತೆರಿಗೆ ಹಳೆಯ ಪ್ರಮಾಣ ಓಲ್ಡ್ ಸ್ಲ್ಯಾಬ್ನಲ್ಲಿ ಹೋಗೋದು ಆಪ್ಷನ್ ಇರುತ್ತೆ. ಹಳೆಯ ಸ್ಲ್ಯಾಬ್ ಆಯ್ಕೆ ಮಾಡಿದರೆ ಕಡಿತವನ್ನು ಹೆಚ್ಚು ತೋರಿಸಬಹುದಾಗಿದೆ. ಬಟ್ ಎಂಬತ್ತು ಸಿ ಅಡಿಯಲ್ಲಿ ಒಂದು ಲಕ್ಷ ಐವತ್ತು ಸಾವಿರ ಸ್ಟ್ಯಾಂಡರ್ಡ್ ಡಿಡಕ್ಷನ್, ಐವತ್ತು ಸಾವಿರ H R A fifty thousand, medical fifty thousand ಅಥವಾ ಹೌಸ್ ಲೋನ್ ಅಡಿಯಲ್ಲಿ ಕಡಿತ ಪಡೆದು ತೆರಿಗೆ ಎನ್ ಐ ಎಲ್ ನಿಲ್ ಮಾಡಿಕೊಳ್ಳಬಹುದು. ಆದರೆ ಇದು ನಿಮ್ಮ ಪ್ರತ್ಯೇಕ ಲೆಕ್ಕಾಚಾರವನ್ನೇ ಆಧಾರ ಮಾಡಿಕೊಳ್ಳಬೇಕು. ಇನ್ನೊಂದು ನೋಡ್ರಿ, ಇನ್ನೊಂದು ಪಾಯಿಂಟ್ ಇಲ್ಲಿ ಏನಂದರೆ, ನಿಮ್ಮ ಬ್ಯಾಂಕ್ ಡಿಪಾಸಿಟ್ ಅಥವಾ ಉಳಿತಾಯ ಖಾತೆಗಳಲ್ಲಿ ಬಡ್ಡಿ ಹತ್ತು ಸಾವಿರ ದಾಟಿದರೆ ಆ ಮೊತ್ತಕ್ಕೂ ತೆರಿಗೆ ಬಂದಿದೆ. This is the very essential point to keep in your mind. ಅದನ್ನು ಲೆಕ್ಕ ಹಾಕಲು ಮರೆಯಬೇಡ್ರಿ. ಹೀಗೆ ಈ ಬಗೆಗಿನ ವಿವರಗಳ ಬಗ್ಗೆ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಮಾಹಿತಿ ಬೇಕು ಅಂದರೆ, ಸರ್ಕಾರಿ ನೌಕರರ ಬಗ್ಗೆ ಅಪ್ಡೇಟ್ಸ್ ಬೇಕು ಅಂದರೆ, ನಮ್ಮದು ವ ಇದು channel Real Literature And Random Videos by Neha Sultana ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ಲಿಂಕ್ಸ್ ನಾನು ಅಪ್ಡೇಟ್ ಮಾಡ್ತಿರ್ತೀನಿ. ಎಲ್ಲರಿಗೂ ಶುಭವಾಗಲಿ. ನಿಮ್ಮ Real Literature And Random Videos channel. See you in the next video.